ಇಲ್ಲೇನು ಮಾಡ್ತಾ ಇದ್ದೀರಿ?
ಏನಿಲ್ಲ ಕಲೆ, ಸುಮ್ಮನೆ ಬಂದೆ.
ಇಲ್ಲೇ ಬಂದೆ? ಇಲ್ಲೇ ಬಂದಿದ್ದೀರಿ? ಅಲ್ಲ, ಈ ಚಿಂಗುಳು ಬುದ್ಧಿ ಆಟ ಆಡಕ್ಕೆ ಅದೆಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಕಣೆ ಮಾನ್ಗೆಟ್ ಮುದೇವಿ. ಅಲ್ಲ, ಹೆಂಗ್ಸ್ತಕ್ಕೆ ಯಾಕೆ ಬಂದಿದ್ದೀಲಿ ಇಲ್ಲಿ? ಏನು ಕೆಲಸ ನಿನಗೆ? ಏನು ಕೆಲಸ? ಒಂಟಿ ಹೆಂಗ್ಸಿರೋ ಮನೇಲಿ ನಿನ್ಗೆ ಏನು ಕೆಲಸ? ಏನು ಕೆಲಸ? ಅಕ್ಕ, ಏನಿಲ್ಲಕ್ಕ, ಸುಮ್ಕಿರಕ್ಕ. ಮಗಿನ ನೋಡಕ್ ಬಂದಿದ್ರು ಕತೆ. ಓಹೋ, ಯಾಕವ? ಯಾಕೆ ನಂಟ್ರ ಮಗಿ ನೋಡಕ್ಕೆ ಯಾಕೆ ಬರ್ಬೇಕು? ಯಾಕೆ ಮರೇ, ಅವತ್ತೇ ಹೋಗಿ ನೋಡ್ಕೊ ಬಂದೆ, ಮಗಿ ನೋಡಕ್ ಹೋಗಿದೆ ಅಂತ ಅಂದೆ ತಾನೆ? ಈಗ ಯಾಕ್ ತಿರ್ಗಾ ಬಂದಿದ್ದಿ? ಏನು ಓದಂಗೆ ಆಯ್ತದ? ಗ್ಯಾಪ್ಸ್ಕೊಂಡು ಗ್ಯಾಪಿಸ್ಕೊಂಡು ಓಡ್ ಬಂದಿಯಾ? ಆಸೆ ಆಯ್ತದ? ಏನು ನಂಟ್ರ ಬಂದು ಬಳಗ್ವಾ ಹಿಂದೆ ಮುಂದೆ ಮಾನ ಮರುವುದಿಲ್ವಾ? ಅಲ್ಲ ಕಲೆ ಸುಸಿಲ್ಲ, ನಿನಗೆ ಮಾನ ಮರುವುದಿಲ್ವಾ? ಯಾಕೆ ನಂಗೆ ಅಣ್ಣ ಕೂಡ ಕೂತಿದ್ದೀನಿ ನೀನು? ಜನ ಏನಂದ್ರ ಅಂತ ನೋಡ್ರಿ ಗೊತ್ತಾಕಿಲ್ವಾ? ಅಕ್ಕಪಕ್ಕದ ಹಾಡ್ಕತ್ತಿದೆ, ಅವಳು ಅಂತೇವಳು, ಇವಳು ಇಂತೇವಳು, ಅವಳು ಸರಿಲ್ಲ, ಹಂಗೆ ಹಿಂಗೆ ಅಂತ ಬಾಗ್ಯನ ಬಗ್ಗೆ ಎಷ್ಟು ಮಾತಾಡ್ತಿದೆ. ಇವತ್ತು ನೀನು ನೋಡ್ಕೊಂಡು ನಿನ್ನ ಮಕ್ವ ನಿನ್ ಹೋಗೈತೆ ಇಷ್ಟು ಬೆಂಕಿ ಕಾಯಿ. ಏನು ನಿಮ್ಮ ನಾಟಕಗಳು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಹೋಗಿ ನೋಡೋದಾಗಿರ್ ನಾನೇ ನಾನು ಕೇಳಿ ನಾನೇ ಕರ್ಕೊ ಬರ್ತಿದ್ನಲ್ಲ, ನನ್ಗೆ ಹೇಳ್ದಾನೆ ಏನು ಕರ್ಕೊ ಬರ್ಬೇಕಾಯ್ತು? ನೀವು ಯಾಕೆ ಬಂದಿದ್ದೀರಿ ಇಲ್ಲಿ?
ಏನಿಲ್ಲ, ಸುಮ್ಮನಿರ್ಲೇ, ಯಾಕೆ ಹಿಂಗೆ ಆಡ್ತಾ ನೀನು? ನಡಿ ಹೋಗದ.
ಇಲ್ಲ ಇಲ್ಲ, ಇವತ್ತೊಂದು ತೀರ್ಮಾನ ಆಗ್ಲೇಬೇಕು ನನಗೆ. ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಿಮ್ಮ ಆಟಗಳೆಲ್ಲ ಗೊತ್ತು ನನ್ಗೆ ಚೆನ್ನಾಗಿ. ಆಗ ಏನಿಂಗಂತಿದಿ? ಓ ಸರಿ ಕಣಕ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದಿ. ಏನ್ ಆಟ ಬಕ? ಏನ್ ಆಟದ ಏನು ಹೇಳು. ನೋಡಕ್ ಬಂದರ್ನ, ಮನೆ ಮಕ್ಳು ಬಂದರ್ನ ಓಡ್ಸಕ್ಕಾಗದ ನಾನು? ಅದಕ್ಕೆ ಏನು ಮಗಿ ನೋಡ್ಕೊಂಡು ಹೋಯ್ತಾಯ್ತು. ಬನ್ನಿ ಬನ್ನಿ ಅಂತ ಕೂಕಣ್ಣಕ ಕೂಕಣ್ಣ ಬನ್ನಿ ಬನ್ನಿ ಅಂದ್ಬಿಟ್ಟು ಒಳ್ಳೆ ಸರಿಯಾಗಿ ಹೇಳ್ತಾ ಇದೀರಿ ನೀವು. ನೀನ್ ಕೂಗಿಲ್ಲ ಕಣವ, ಇಲ್ಲ ಇವನೇ ಬಂದು ಒಕ್ಕಂಡವನೇ.
ನಡಿ ಹೋಗದ ಮನೆಗೆ, ಹಚ್ಚಾಡ್ಬೇಡ. ಅಕ್ಕಪಕ್ಕದಲ್ಲಿ ಏನನ್ನಕ್ಕಿಲ್ಲ.
ಅಲ್ಲಿ ಬಿಡು ಅಲ್ಲಿ. ಅಲಕನ್ ಮರೆ, ಯಾಕೆ ಬಂದಿದ್ದಿ ಇಲ್ಲಿ? ಇಲ್ಲಿ ನೀನ್ ಯಾಕೆ ಬಂದಿದ್ದಿ? ನಿನಗೂ ಅವಳಿಗೂ ಏನ್ ಸಂಬಂಧ? ಬಾಯ್ ಬಿಟ್ಟು ಬೊಗಳು. ಇಲ್ಲ ಅಂದ್ರೆ ಮತ್ತೆ ನಾನು ಸರಿಯಾದ ಕೆಲಸನೇ ಮಾಡೋದು ನಾನು. ನೋಡಿ, ಅಕ್ಕಪಕ್ಕ ಜನಕ್ಕೆ ಗೊತ್ತಲ್ಲಿ ಅದು ಯಾಕೆ ನೀನು ಇಲ್ಲಿ ಇಲ್ಲಿ ಏನು ಕೆಲಸ, ಇವಳ ಮನೇಲಿ ಏನು ಕೆಲಸ ಅನ್ನೋದನ್ನ ನೀನು ಜನ ನಾಲ್ಕು ಜನ ಮುಂಗಡೆ ಹೇಳಬಿಡು, ಸರಿಯಾ? ಅವಳ ಜೊತೆ ಬಾಟ ಮಾಡು ನೀನು. ಅಲಕನಕ ಇದೆ ಕಕ್ಕ ಹಿಂಗ್ ಮಾತಾಡಿದ್ ನಾನು ಕಕ್ಕ ಇವ್ನು ಕೊಟ್ಟು ಬಾಟ ಮಾಡೋಣ. ನನ್ ಗಂಡ ಇಲ್ವಾ? ಸತ್ತೋಗಿದ್ದ ನನ್ ಗಂಡ. ಒಳ್ಳೆ ಸರಿಯಾಗಿ ಹೇಳ್ತಾ ಇದೀನಿ ನೀನುವೆ. ಓ ಸರಿ, ನಾ ಯಾಕೆ ಸುಮ್ಮನೆ ನಿಂತವಳೆ ಅಂತವಕ ಹೊಸಿ ಇತಿ ಮಿತಿನ್ ಮಾತಾಡು. ಈಗ ಒಂದ್ ಮನೆ ಒಳಗೆ ಒಬ್ಬ ಗಂಡ್ಸ್ ಬಂದ ತಕ್ಷಣ ಏನೋ ಮಾಡಕ್ಕೆ ಬಂದ್ರು ಅಂತಲ್ಲ ಕಣಕ. ಹೊಸಿ ಅರ್ಥ ಮಾಡ್ಕೊ, ಹಿಂದು ಮುಂದೆ ಯತ್ನೆ ಮಾಡಿ ನೋಡ್ಬೇಕು, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕು ಅಂತ ಗಾದಿ ಶಾಸ್ತ್ರನೇ ಇಲ್ವಾ ಹೇಳ್ತೀಯಲ್ಲ ನೀನು? ಗಾದಿ ಶಾಸ್ತ್ರ, ಆ ಶಾಸ್ತ್ರ, ಈ ಶಾಸ್ತ್ರ ಅವೆಲ್ಲ ಬೇಡ. ನೀವು ಯಾರು, ನೀವು ಸಂಬಂಧದಲ್ಲಿ ಏನಾಗಬೇಕು ಎಲ್ಲ ತಿಳ್ಕೊಂಡೆ ನಾನು ಬಂದಿರೋದು. ನನ್ನ ದಡ್ಡಿ ಎಲ್ಲ.
ಏನ್ಲೇ ಏನ್ಲೇ, ಏನು ಸಂಬಂಧ? ಏನು ಸಂಬಂಧ?
ಆ ಏನ್ ಸಂಬಂಧ ನಿಮ್ಗೆ ಗೊತ್ತು, ನೀವಿಬ್ರು ಮದ್ವೆ ಆಗಿರೋರ್ತಾನೆ.
ಆ ಇದನ್ನೆಲ್ಲ ಹೇಳ್ದ ನಿನಗೆ?
ಓಹೋ, ಕೊತ್ತಿ ಕಣ್ಣು ಮುಚ್ಕೊಂಡು ಹಾಕೊಟ್ರು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ? ನನಗೆ ಎಲ್ಲ ಗೊತ್ತು, ನೀವಿಬ್ರು ಮದ್ವೆ ಆಗಿರೋದು ಗೊತ್ತು 5 ವರ್ಷದಿಂದನೇ. ಅಯ್ಯೋ ಮುಂಡೆ ಮಗನೇ, ಎಷ್ಟು ದಿವಸ ಮೋಸ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿದ್ರು ನನ್ನ. ಯಾಕೋ ಮುಂಡೆ ಮಗನೇ ಬಂದವನು ನೀನು, ಕೆಲ್ಸಕ್ಕೆ ಬಂದನು, ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಬಂದವನು ನೀನು ಗುಲಾಮ. ನಾನು ಪ್ರೀತಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನು 6 ತಿಂಗಳು ಊರು ಕರ್ಕೊ ಹೋಗ್ತೀನಿ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಮದುವೆ ಆಗ್ಬಿಟ್ಟು, ನೀನು ಇಲ್ಲೇ ಇರು, ನಾನು ಕರ್ಕೊ ಹೋಗ್ತೀನಿ ಕರ್ಕೊ ಹೋಗ್ತೀನಿ, ನಮ್ಮ ಅಪ್ಪನ ಒಪ್ಪಿಸ್ಬಿಟ್ಟು ಅಂದ್ಬಿಟ್ಟು 7 ವರ್ಷ ಆಯ್ತು ತಳ್ಕೊಂಡು ತಳ್ಕೊ ಬಂದಿದ್ದೀಯೇ. ಇವಳನ್ನ ಊರಲ್ಲಿ ಮದುವೆ ಆಗೋದು, ನನ್ನ ಇಲ್ಲಿ ಅಲ್ವಾ?
ಅದೇ ದೇವ್ರಡೆಗೆ ಹೇಳ್ತೀನಿ ನಾನು, ಅವತ್ತಿಗೂ ಅಷ್ಟೇ ಇವತ್ತಿಗೂ ಅಷ್ಟೇ. ಅವತ್ತಿಂದ ನೀ ಇವತ್ತು ಕಂಡು ನಿನ್ನ ಮಾತ್ರ ಪ್ರೀತಿಸಿರೋದು ನಾನು. ನಾನು ಯಾರನ್ನ ಪ್ರೀತಿಸಿರೋದು ನಾನು ಗೊತ್ತಾ?
ಕಟ್ಕೊಂಡಿರೋದು ಮತ್ತೆ?
ನಿನ್ನ ಪ್ರೀತಿಸಿರೋ ವಿಷಯವ ಹೇಳಕ್ಕೆ ಅಂದ್ಬಿಟ್ಟು ಊರ್ಗೋದೆ. ಅಷ್ಟೊತ್ತಿಗೆ ನಮ್ಮ ಅವನು ನಮ್ಮ ಅಪ್ಪನುವೆ ಹಗ್ಗ ತಕ ನಿಂತಿದ್ರು, ನೆನಕತ್ತೀವಿ ನೀನೇನಾರೇ ಮದುವೆ ಆಗ್ತಾರೆ ಅಂತ. ನಿನ್ನ ವಿಷಯ ಹೇಳ್ತಿಲ್ಲ ನಾನು ಅವ್ರಿಗೆ. ನಾನು ಮದುವೆ ಬೇಡ ಅಂತಂದೆ. ನಾನು ಸ್ವಾತಂತ್ರ್ಯ ಮಗಳು ಆಯ್ಕಿಲ್ಲ, ನಾನು ಆಯ್ಕಿಲ್ಲ ಅಂದಿದ್ದಕ್ಕೆ ಯಾಕೆ ಹಾಕಿಲ್ಲ ನೀನು ಆಗದೆ ಹೋದ್ರೆ ನಾವು ನ್ಯಾಣಕತ್ತೀವಿ ಅನ್ಕೊಂಡು ನಿಂತ್ಕೊಂಡ್ರು. ಇನ್ನು ನಮ್ಮ ಅವ್ವ ಅಪ್ಪನ ಕಳ್ಕೊಬೇಕಲ್ಲ ಅಂದ್ಬಿಟ್ಟು ಇವಳಿಗೆ ತಾಲಿ ಕಟ್ಟೆ. ಒಂದು ದಿವಸ ಕೊಟ್ಟು ನಾನು ಸಂಸಾರ ಅಂತ ಮಾಡಿಲ್ಲ, ಕೇಳು ಅವಳನ್ನೇ.
ನಿಜ ಕನಕ, ನಾನು ಅಷ್ಟೇ ಜವ್ರನ್ನ ಇವನ್ಗಿಂತ ಮೊದಲು ಪ್ರೀತಿಸ್ತಿದ್ದೆ ಮದುವೆಗಿಂತ ಮುಂಚೆಗೆ. ನನಗೂ ಇಷ್ಟ ಆಗ್ತಿತ್ತಿಲ್ಲ ಮದುವೆ. ಆಮೇಲೆ ಇವನು ನಾನು ಕೊಡ್ಸ ಮಾತಾಡ್ಲಿಲ್ಲ, ನಾನು ಇವ್ನು ಕೊಟ್ಟು ಮಾತಾಡ್ಲಿಲ್ಲ. ತಾಲಿ ಒಂದು ಕಟ್ಟಿದ ಅನ್ನೋ ನೆಪಕ್ಕೊಂದು ತಾಲಿ ಕಟ್ಟಿದ ಅಂದ್ಬಿಟ್ರೆ ಇನ್ನೇನು ಇಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ಯಾಕೆ ಇಲ್ಲಿ ಬಂದಿದ್ದಿ? ಈಗ ಆಗ್ಲಾರೆ ನಾನು ನಿನಗೆ ಮೋಸ ಮಾಡ್ಬಿಟ್ಟೆ, ಈಗ ನಿನಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದಿದ್ಯಾ? ಅದಕ್ಕೆ ಒಳಗೆ ಕೂಡ ಕಂಡಿದ್ಯಾ? ಅಕ್ಕ ಹೊಸಿಯಾ, ನ್ಯಾಯವಾಗಿ ಮಾತಾಡೋದ್ ನೀನು. ಅಲ್ಲ ಕನಕ, ಏನಕ್ಕ ಹಂಗೆ ಮಾತಾಡೋದು ನೀನು? ಇವನೇ ಬಂದಿರೋದು ಕನಕ. ಬಂದ್ಬಿಟ್ಟು ನಾನು ಎರ್ತಿ ಅವಳೆ ಊರ್ ಬಿಟ್ಟು ಹೋಗು, ನಾನು ಎರ್ತಿ ಗೊತ್ತಾರ ನಾನು ಬಿಟ್ಟು ಅಂತ ಹೇಳಕ್ ಬಂದಿರೋದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಸುಮ್ಮನೆ ಯಾಕೆ ಇಲ್ದೋದೆಲ್ಲ ಮಾತಾಡಿರಿ ನೀವು? ಇಲ್ದೋದೆಲ್ಲ ಮಾತಾಡಿ ಮಾತಾಡಿ ಅದ್ಯಾಕಕ್ಕ? ನಾನೇನು ಗೊತ್ತಿಲ್ಲ ಅನ್ಕೊಂಬಿಟ್ರೆ ನಿಮ್ಮ ನಾಟಕ, ನಿಮ್ಮ ನಾಟಕಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣವ. ನೀವು ಎಂತಿರು ಅಂತ ನಾವು ನೋಡಿ ನೋಡಿ ಸಾಕಾಗದೆ.
ನೋಡ್ಲೆ, ದೇವ್ರಾಣೆಗೂ ಹೇಳ್ತೇವನಿ, ನನಗೂ ಅವಳಿಗೂ ಏನು ಸಂಬಂಧ ಇಲ್ಲ. ನೋಡು, ಈಗ ಅವನು ಅವಳು ತಾಲಿ ಇರೋ ತಾಲಿನ ಬಿಚ್ಚಾಕ್ಬಿಟ್ಟು ಅವ್ನ ಕೆಲ ತಾಲಿ ಕಟ್ಸ್ಕೊಂಡ್ವೆ ಇನ್ನೇನು. ನಾನು ಹೇಳ್ತಿದ್ದೆ ಅಷ್ಟೇ, ಊರು ಬಿಟ್ಟು ಹೋಗೋ, ನಾನು ಎರ್ತಿಗೆ ಗೊತ್ತಾದ್ರೆ ತೊಂದರೆ ಆಯ್ತದೆ ಅಂದ್ಬಿಟ್ಟು ಹೇಳಕ್ಕೆ ಅಂತ ಬಂದೆ ಹೊರತು ಇನ್ನೇನು ಇಲ್ಲ. ನನ್ನ ನಂಬು ನೀನು.
ಅದೆಲ್ಲ ನನಗೆ ಗೊತ್ತಿಲ್ಲ. ಯಾಕೆ ಊರು ಕರ್ಕೊಂಡು ಹೋಗಂಗೆ ಇಸ್ಕೊಂಡಿದ್ದೀನಿ ನೀನು? ಯಾಕೆ ಹೇಳಿ, ನಿಮ್ಮ ಅವ್ನಿಗೂ ನಿಮ್ಮ ಅಪ್ಪನಿಗೂ ಕಟ್ಕೊಂಡಿದ್ದೀನಿ, ಅವ್ನ ಮಗನೂ ಅದೇ ಅಂದ್ಬಿಟ್ಟು ಕರ್ಕೊಂಡೋಗಿ ಇಸ್ಕೋಬೇಕು ತಾನೆ ಇಷ್ಟೆಲ್ಲ ಆದ್ಮೇಲೆ.
ಆಯ್ತು ನೋಡಿ, ಊರಿಗೆ ಹೋಗದ ನಡಿಲೇ, ಹೋಗ್ಕಾಯ್ತದೆ. ಇಲ್ಲ ನೀವು ಇಲ್ಲಿಂದ ಹೋಯ್ಕಿಲ್ವಂತೆ, ಪಟೇಲಪ್ಪನ ಮನೆ ಕೆಲಸ ಬುಡಕ್ಕಾಯ್ತಲ್ವಂತೆ ಬಡ್ಡೆತಕ್ಕೆ ಇರಲಿ ನೋಡಿ, ನಾವೇ ಹೋಗಾಯ್ತದೆ.
ನೀನು ಹೋಗಿ ಮೊದಲು ಮಾತಾಡ್ಕಬಾ, ಆಮೇಲೆ ಕರ್ಕೊಂಡು ಹೋಗುವೆ ನನ್ನ. ಅಲ್ಲೇನು ರಪ್ಪ ಮಾಡ್ಕೊಂಡು ಕೂತ್ಕೊಳ್ಳ ನಾನು. ನೀನು ಹೋಗ್ಬಿಟ್ಟು ಒಪ್ಪಿಸ್ಬಿಟ್ಟು ಅದೇನು ಮಾಡಿ ಮಾಡು. ಇದೆಲ್ಲ ನಿಜ ಅಂತ ನಂಬ್ಕೊಂಡಿನಿ. ಏನಾರೇ ಸುಳ್ಳು ಗಿಳ್ಳು ಅಂತ ಗೊತ್ತಾರು ಮಾತ್ರ ನಾನು ಸುಮ್ಕೆ ಇರಕ್ಕಿಲ್ಲ ನಾನು. ಓಹೋ, ಏನಾರು ನೀವು ಕಳ್ಳಾಟ ಸುರ್ಗಿರು ಮಾಡ್ಕೊಂಡ್ರೆ ಹಳೆ ನೆನಪು ಅನ್ಕೊಂಡು ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡಿ ಮಾತ್ರ. ನಾನು ಓಲೆ ಅಂತ ಇಷ್ಟೇ ಹೇಳಿದ್ರಲ್ಲ ಅಂತ ಸುಮ್ಮನಾಗಿರೋದು. ಮನ ಮರೋದಿ ಕಳ್ಕೊಬಾರ್ದು ಅಂದ್ಬಿಟ್ಟು ಊರವ್ರಿಗೆಲ್ಲ ಹೇಳ್ತಿದ್ಲು, ಅವ್ರು ಸರಿಲ್ಲ ಇವ್ರು ಸರಿಲ್ಲ ಅಂತ. ನೀನು ಸರಿಯಾಗಿದ್ಯಾ? ಬಾಗಿನ ಸುದ್ದಿ ಏನು ಮಾತಾಡ್ತಿದ್ದೆ ನೀನು? ಅವಳ ಬಗ್ಗೆ ಏನು ಮಾತಾಡ್ಬೇಕಾಗಿತ್ತು? ನೀನೇ ನ್ಯಾಯವಾಗಿಲ್ವಲ್ಲ ಫಸ್ಟು, ನೀನು ನ್ಯಾಯವಾಗಿರ್ಬೇಕು ತಾನೆ. ಆಯ್ತು ಈಗ ಹೋಗಕ್ಕ. ಈಗ ನಿಂಗೆ ಇಷ್ಟು ಮಾತಾಡಿ ನೀನು ಏನು ಇರೋ. ಈ ನನ್ನ ಮಗ ಸರಿಯಾಗಿದ್ರೆ ನಾನು ನನ್ನ ಮದುವೆನಾಗ ಹಂಗಿತ್ತಿಲ್ಲ. ಇವನು ನಾನು ಕಟ್ಕೊಂಡಿರೋ ಮೋಸ ಮಾಡ್ದ. ಮೊದಲು ನನ್ನೇ ಕಟ್ಕೊಂಡಿರೋದು. ಯಾರನ್ನ ಕಟ್ಕೊಂಡಿರೋದು ಇದೇ ನಿಂಗೆ ಹೇಳ್ತದೆ. ನಮ್ಮ ಮದುವೆಗೆ ಆಲೆ 6-7 ವರ್ಷ ಆಗದೆ. ನಾನು ಹಿರಿಯರ್ತಿ. ಮದುವೆ ಆಗಿದ್ದು ನಾನು ಆ ಸ್ಥಾನನೇ ಬಿಟ್ಬಿಟ್ಟು ಬಂದಿನಿ. ಈಗೇನು ಮಾತಾಡೋದು?
ಏಯ್, ಮುಚ್ಕೊಂಡು ಕೂತ್ಕೊಳ್ಳೆ ಬಾಯ. ನಿನಗಿನ್ ಮೊದಲು ಇವಳು ಮದುವೆ ಆಗಿದೆ ಕತ್ ನಾನು ಬಂದ್ಬಿಟ್ಟಿಲ್ಲ ಹೇಳಕ್ಕೆ.
ನೀನು ಹೇಗೆ ತೆಗಿಸ್ ಬೆಂಕಿ ಮಾರ್ಗೆಟ್ ನನ್ನ ಮಗನೇ, ಕಿತ್ತು ನನ್ನ ಮಗನೇ. ಮತ್ತೆ ಮದುವೆ ಆದನ ಯಾಕೆ ಬಂದಿದ್ದೆ ನೀನು? ಯಾಕೆ ಬರ್ಬೇಕಾಗಿತ್ತು ನೀನು? ನೀನು ಎತ್ ಬಾಲ್ ಮುನ್ನಾಕ ಇನ್ನೊಂದೇನು ಬಾಳ ಹಾಳು ಮಾಡಕ್ ಬಂದಿದೆ? ಉದ್ದಾರ ಆದಿಲ್ಲ ನೀನು. ಯಾಕೆ ಕೊಟ್ಟೋಯ್ತೆ ನೀನು? ನೋಡ್ಲ ಎಷ್ಟೆಷ್ಟು ಮಾತಾಡ್ತಿದ್ದಾಳು. ಅವ್ಳ ಕೈ ಮಾತಾಡ್ಸ್ಕೋಬೇಕು ಅನ್ನೋದು ಏನಿತ್ತಲ್ಲ? ಒಂದೇ ಒಂದು ಮಾತು ಬಗ್ಲಿಲ್ಲ ನೀನು ಮದುವೆಗೆ ಮುಂಚೆ ಹೇಳಿಲ್ಲ ನನಗೆ. ನನಗೆ ಮದುವೆ ಆಗಿದ್ದೀನಿ ನಾನು ಅಂತ. ನಾನೇ ಆಟ ಮಾಡ್ಬಿಟ್ಟು ಮದುವೆ ಕಿತ್ತಾಕನಲ್ಲ. ಅಲ್ಲ, ನನ್ನ ಬಾಳ್ನು ಹಾಳು ಮಾಡ್ದೆ ಲೋಪ ನನ್ನ ಮಗನೇ, ಕಿತ್ತು ನನ್ನ ಮಗನೇ. ನಾನು ನಾಲ್ಕು ಜನ ಕಲ್ ದೂರಿಸ್ದೆ. ಇವತ್ತು ಊರಿಂದ ಹೊರಗಿರಂಗಾಯ್ತು. ನಾನು ಹೆಂಗಾರ ಮಾಡಿ ಜಾವ ಒಪ್ಪಿಸ್ಬಿಟ್ಟು ಜಾವ್ರಂಗೆ ಮದುವೆ ಆಗಿ ಊರೊಳಗೆ ನ್ಯಾಯವಾಗಿರನ್ಕಲ್ಲ. ನಿನ್ನಿಂದಲ್ವಲ್ಲ ಇಷ್ಟೆಲ್ಲ ಆಗಿದ್ದು? ಓಹೋ, ಇವ್ರು ಅಂದಂಗೆ ನನ್ ತೀಟೆ ಬಂದದ್ದು ನನಗೆ. ಇವ್ನು ಎರ್ತಿಕಲ್ ಮಾತಾಡ್ಸ್ಕೊಳಕ್ಕೆ. ಓ, ಏ ಮಾಡಿ ಏನು ತಪ್ಪು ಮಾಡಿದಲ್ಲ ನಾನು? ನಂದೇನು ತಪ್ಪಿರೋದು? ಆಗಿದಾಯ್ತು ಹೋಗಿದಾಯ್ತು ಅನ್ಕೊ ಕಟ್ಕೊಂಡ್ಮೇಲೆ ಬಾಳಿಸ್ಬೇಕಾಗಿತ್ತು ಕಲ ನೀನು. ನಿನ್ನ ಎತ್ತಿಗಿಷ್ಟು ಬೆಂಕಿ ನಿನ್ನ ಅವಳನ್ನು ಕಟ್ಕೊಂಡಂತೆ, ನನ್ನ ಕಟ್ಕೊಂಡಂತೆ.
ನಂಗೆ ಇಷ್ಟ ಆಗಿತ್ತಿಲ್ಲ ಅಂತ ಹೇಳಿಲ್ವಾ? ನಮ್ಮ ಅವನು ನಮ್ಮ ಅಪ್ಪನ ಬಲವಂತ ಮಾಡಿ ಮದುವೆ ಮಾಡಿದ್ರು ಅಂತ.
ಅವರು ಸಾವಿರ ಬಲವಂತ ಮಾಡ್ತಾರೆ ಕಲ, ನಿನಗೆ ಏನಿತ್ತಿಲ್ವಲ್ಲ? ಇವತ್ತು ಒಂದು ಎಣ್ಣೆ ಕಟ್ಕೊಂಡು ಮೋಸ ಮಾಡಿದ್ರೆ ನಮ್ಮ ಊರಾಗ ಉದ್ಧಾರ ಅದವ ಅಂತ. ನೋಡಕ, ನೀವು ಊರ್ ಬಿಟ್ಟಾರೆ ಹೋಗಿ ಎಲ್ಗಾರೆ ಹೋಗಿ, ನಾವಂತೂ ಒಯ್ಕಿಲ್ಲ. ನಮ್ಗೇನು ನಾವ್ಯಾಕೆ ಎದ್ರಕ ಹೋಗೋ, ನಾವೇನು ತಪ್ಪು ಮಾಡಿಲ್ಲ. ನನ್ನ ಗಂಡ ಗೊತ್ತಾದ್ರೆ ಬೈತಾರೆ, ಇವನು ಆಗಾಗ ಬಂದು ಮನೆ ಊರ್ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು ಅಂತ ಅಂತಾನೆ. ಯಾಕಂದನಕ ನಿನ್ ಗಂಡನ ಸೆದ್ ಬಸ್ತಾರೆ ಇಟ್ಕೋ. ಇನ್ನೊಂದು ಬಂದ್ರೆ ಅವ್ನಿಗೆ ಹೆಂಗ್ ಮಾಡ್ತೀನಿ ಗೊತ್ತಾ?
ಅಯ್ಯೋ, ನಾನಕ್ಕೆ ಬರೋನೆ? ನಾನು ಬಂದಿದ್ವು ಅವಳು ಊರು ಬಿಟ್ಟು ಹೋಗುವಂತ. ಇವತ್ತು ವಿಷಯನೇ ಗೊತ್ತಾಯ್ತಲ್ಲ ನಿನಗೆ. ನಾಳೆ ಕೊನಾರ್ದ ಊರಿಗೆ ಹೋಗ್ಬಿಟ್ಟು ಒಪ್ಪಿಸ್ಬಿಟ್ಟು ಬರ್ತೀನಿ ಸರಿಯಾ? ಹೋಗಾಯ್ತದೆ. ಯಾಕೆ ಬೇಕು ಏನಾರು ಇಲ್ಲಿ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಒಪ್ಪಿಸ್ಬಿಟ್ಟು ಬರ್ತೀನಿ. ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು.
ನಾಳೆ ಕಂಟೆಕೆ ನಾಳೆ ಗ್ಯಾನ್ಸ ಇರ್ತದೆ, ಇವತ್ತೇ ಹೋಗು.
ಆಯ್ತು ಆಯ್ತು, ನಾನು ಹೋಯ್ತೀನಿ. ನಾನು ಹೋದ್ಮೇಲೆ ಜಗ್ಗಿಗಳು ಕತ್ಕೊಬಿಟ್ಟಿರಿ ನೀವು.
ಕೊಚ್ಚೆ ಮೇಲೆ ನೀ ಕಲ್ಲಾಕೋ ನಮ್ಮ ಯಾರದು ಅಂತ ಗೊತ್ತಿಲ್ವಾ? ನಮಗೂ ಅಷ್ಟೇ, ನಾವು ಕೊಚ್ಚೆ ಮೇಲೆ ಕಲ್ಲು ಹಾಕೋಯ್ಕಿಲ್ಲ. ಏನ್ಲೆ ಮಾತಾಡ್ತಿದ್ದೀನಿ ನೀನು? ಹೊಸಿಯ ಬಸ್ತಾರ ಮಾತಾಡ ನೀನು ಕಲ್ತಿರೋ ಬುದ್ಧಿಗೆ ಊರಲ್ಲೆಲ್ಲ ನಾಡ್ಕತ್ತಿದೆ ಕುತ್ಕೊಂಡು ನಾಚ್ಕೈ ಕುಂಜಲ್ಮುಕೆ. ಮೊದಲು ನಮ್ಮ ತಟ್ಟೆಲಿ ಹೆಂಗ ಬಿದ್ದಿ ಸತ್ತಿ ಬಿದ್ದಿರ್ತದೆ, ಅದನ್ನೇ ತಕತ್ ಕಲಿಬೇಕು. ನೊಣವ ಕಂಡರ್ ತಟ್ಟೆಲಿ ನೊಣ ಬಿದ್ದಿದ್ದದ ಅಂತ ಹುಡ್ಕಾಡ್ಬಾರ್ದು, ಸರಿಯಾ? ಮೊದಲು ನಾವು ನ್ಯಾಯವಾಗಿದ್ದವ ಅಂತ ತಿಳ್ಕೊಂಡು ಆಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು. ಅಯ್ಯೋ, ಯಾರ ಕೈ ಉಪದೇಶ ಮಾಡ್ಕೋಬೇಕಾಗಿಲ್ಲ ನನ್ನ ಕನಕ. ನನ್ನ ಪಟ್ಟಕ್ಕೆ ನಾನು ಕರೆಕ್ಟಾಗಿ ಇವ್ನಿ. ಅದ್ ಬಿಡವ, ನೀನು ಎಷ್ಟು ಕರೆಕ್ಟಾಗಿದೆಯಾ ಅಂತ ಗೊತ್ತಾಯ್ತಲ್ವಾ?
ಏ ನಡ್ಲೆ, ಈಗೇನು ಹೇಳ್ಕೊಟ್ಟು ಮಾತು ನಿನಗೆ? ನಾನು ಹೇಳ್ತಾ ಇಲ್ವಾ ಇನ್ನು ಹೇಳ್ಕೊಟ್ಟು ಮಾತಾಡಂಗಿಲ್ಲ ಅಂತ? ನಡಿ ಈಗ ನೀನು.
ನಾನು ನಡೀತೀನಿ, ನೀನು ಇಲ್ಲೇ ಇದೆಯಾ? ನೀನು ನಡಿ ಮುಚ್ಕೊಂಡು ಬಿರ್ನೆ ಮುಂದಾಗಿ. ಇನ್ನೊಂದು ದಿವಸ ಇವಳು ಮನೆ ಒಳಗೆ ಹೋಗಿ ಇವಳು ಮನೆ ಬಾಕ್ಲಲ್ಲ ಈ ಬೀದಿಲ ಕಾಣಿಸ್ಕೊಬಿಟ್ರು ಮಾತ್ರ ನಿನ್ನೆ ಸುಮ್ ಗಿಮ್ ಬಿಡ್ತೀನಿ ಅಂತ ಅನ್ಕೊಬೇಡ. ಈಜಾಕ್ಬಿಡ್ತೀನಿ ಇಟ್ಕೊಂಡು ಹುಷಾರು.
ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಕ ನನಗೇನು ಹುಚ್ಚ? ನಡಿ ನಡಿ, ನಾನು ಯಾಕೆ ಬರೋನೆ? ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಕತ್ ನಡಿ, ಊರಿಗೆ ಹೋಗದ. ಇಂಥ ಇದ್ರೆ ನಮಗೂ ಮಾನ ಮರೋದಿರಕ್ಕಿಲ್ಲ ಕಣ.
ತಾವು ಏನ್ಲ ಏನ್ ಮಾತಾಡ್ತಿದ್ದೀನಿ ನೀನು? ಹೊಸ ನ್ಯಾಯ ಮಾತಾಡು, ಏನಂತಿದ್ದೀನಿ ನೀನು? ನಿನ್ ಕುಟೆ ಓಡ್ ಬೈತಿಲ್ಲ ಕಣಪ್ಪ. ನಾಲ್ಕರಂತೆ ನಾಲ್ಕು ಜನ ಸೇರಿ ಮದ್ವೆ ಆಗಿರೋದು ನೋಡಿ, ನನಗೆ ಮಾತಾಡಕ್ ಬಾಯಿ ಇಲ್ಲ. ಕದ್ ಮದ್ವೆ ಆಗಿರೋರು ಎಷ್ಟು ಮಟ್ಟ ಮಾತಾಡ್ತಾ ಇದಾರೋ ಅಂತ. ಏನ್ ಗಂಟು ಕಟ್ಕೊಂಡು ಸೀರೆ ಹಿಡ್ಕೊಂಡು ಓಡ್ ಬಂದಿದ್ದ ನಿನ್ ಗುಟೆ ಮಾತಾಡ್ತಿದ್ಯಲ್ಲ ನೀನು? ನಾಲ್ಕರಂತೆ ಮದ್ವೆ ಆಗಿದ್ ನಾನು. ಯಾರು ಗೆಲ್ತಿದ್ದೀನಿ ನೀನು? ಯಾರು ಗೆಲ್ತಿದ್ದೀನಿ ನೀನು? ಜಾಸ್ತಿ ಮಾತು ಕಿತ್ತಾಡ್ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೋ. ನೀನು ಮಾತ್ಕೊಂಡು ಕಂಡಿವ್ನಿ ಕಣ. ಏ ನಡಿ, ಅವಳನ್ನೇ ನೋಡ್ತಾ ನಿಂತಿದ್ದಿ.
ನಡ್ಲೆ, ನಾನು ನೋಡ್ತಾ ನಿಂತಿದ್ದಾನ, ನೀನು ತಾನೇ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಂತಿರೋದು. ನಡಿ ಹೋಗದ.
ಒಂದಿವ್ಸ ಹುಷಾರು, ಇತ್ತಾಗ ತಲೆಗಿಲೆ ಹಾಕಿಯ ನೀನು.
ಇಲ್ಲಕತ್ ಇಲ್ಲಕತ್ ನಡಿ. ಇಲ್ಲಿ ಯಾಕೆ ಬರೋಣ? ನನಗೆ ತಲೆ ಕೆಟ್ಟೋಗಿದ್ದದ ಇಲ್ಲಿ ಬರೋಕೆ. ನಡಿ ನಡಿ.
ಹೇಗೆ ತೆಗಿಸ್ ಬೆಂಕಿ ನೋಡಕ್ಕೊಂತಾರ ನೋಡಕ್ಕೆ ಅವ್ರ ಇವ್ರ ಬಗ್ಗೆ ಮಾತಾಡಕ್ ಸರಿ, ಅವ್ರ ಮನೆ ಹಂಗೆ ಇವ್ರ ಮನೆ ಹಿಂಗೆ ಅಂತ ಮಾತಾಡಕ್ ಸರಿ. ಉಳ್ಕದ್ ಬಾ. ಅವಳಂದ್ರೆ ಇಷ್ಟೊಂದು ಕೊಳಕ್ ಮಡಿಕೊಂಡು ಥೂ ನಾಚಿಕಾಯ್ತು ಬಾ ಬೇರೆ ಬಗ್ಗೆ ಮಾತಾಡಕ್ಕೆ. ಮಾನ ಮರೋದಿರೋದಾದ್ರೆ ಮಾತಾಡಾರ ಅಕ್ಕ? ಹಂಗ ನೀನ್ ಮಾತಾಡಿಲ್ವಾ? ನೀನ್ ಭಾಗ್ಯನ್ ಸುದ್ದಿ ಎತ್ತೋಳೆ ಯಾರು? ನೀನ್ ತಲೆ ಫಸ್ಟ್ ಎತ್ತಿದ್ದು. ನೀನ್ ಮೊದಲೆಲ್ಲ ನೀನ್ ಮಾತಾಡಿದ್ ಭಾಗ್ಯನ್ ಸುದ್ದಿಯ? ಅವ್ಳ ಗಂಡಿಲ್ಲ ಹಂಗೆ ಹಿಂಗೆ ಹತ್ರ ಸೇರ್ಸ್ಬೇಡ ಅಂತ ಫಸ್ಟ್ ಮಾತಾಡಿದ್ ನೀನು. ನೀನೇನ್ ಸತ್ವಂತೆ ಅಲ್ಲ, ನೀನು ಮಾತಾಡಿದ ಕತೆ. ಬಾಯಿರೋರು ಎಲ್ಲರೂ ಮಾತಾಡ್ತಾರೆ, ಯಾರು ಮಾತಾಡೋದನ್ನ ಇರಕ್ಕಿಲ್ಲ. ನಡಿ ನೀನ್ ಸುಮ್ನೆ, ಏನು ಕಂಡಿಲ್ಲ ಅನ್ಬಿಟ್ಟು ಇಲ್ಲಿ ಓದ್ರಾಕ್ ಬರ್ಬೇಡ ನೀನು. ಏನು ಯಾರು ಸತ್ಯ ಚಂದ್ರ, ಇಲ್ಲಿ ಯಾರು ಇಲ್ಲ ಕತೆ. ಹಾ ಹಾ ಸರಿ ಸರಿ ಆಯ್ತು, ಗೊತ್ತಾಯ್ತದೆ ಕಣವೇ, ಗೊತ್ತಾಯ್ತದೆ. ಇನ್ನೊಂದ್ ದಿವ್ಸ ನನ್ ಗಂಡ ಕೊಟ್ಟು ಮಾತಾಡು, ಆ ತೋರಿಸ್ತೆ ನಾನು ಏನು ಅಂತವ. ಏ, ಹೋಗು ಹೋಗು, ನನಗೆ ತೀಟ್ ಬಂದಿಲ್ಲ ನಿನ್ ಗಂಡ ಕೊಟ್ಟು ಮಾತಾಡಕ್ಕೆ ಕಣ. ಹಣೆ ಬರ ಬಂದಿಲ್ಲ. ನಿನ್ ಗಂಡನ್ ಕರಿತಾವ ಇಲ್ಲಿ ಬಪ್ಪ ಇಲ್ಲಿ, ನಿಂದು ಉಳ್ದೋಗದೆ ಅನ್ಬಿಟ್ಟು.
ನಡ್ಲೆ ಈಗ, ಅವಳು ಕುಟಿ ಏನು ಮಾತು? ನಡಿ ನಡಿ.
ಇನ್ನೊಂದ್ ದಿವಸ ಏನಾರು ಒಂಚೂರು ಕಾಣಿಸ್ಕೊಳ್ಳಿ, ಆಮೇಲೆ ಇರೋದು ಈಗೇನು ಮಾತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.